ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇ ಥರ ಪ್ರೋತ್ಸಾಹ ಕೊಡ್ತಾರೆ ನಮ್ಮ ವೀಡಿಯೋಗಳಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಇದೇ ಥರ ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ ನಾನೀಗ ಒಂದು ರೆಸಿಪಿ ಮಾಡೋಕ್ಕೆ ಬಂದಿದ್ದೀನಿ. ಏನಿದು ಅಂತ ಹೇಳಿದ್ರೆ ಕಜ್ಜಾಯ. ಕಜ್ಜಾಯ ಹಬ್ಬಕ್ಕೆ ಮಾಡ್ಕೊಳ್ಳೋದು, ಇಲ್ಲ ನಾವು ತಿನ್ಬೇಕನ್ಸುವಾಗ ಇದು ಮಾಡಿಕೊಂಡು ತಿನ್ಕೋಬೋದು. ಇದಕ್ಕೆ ಬೇಕಾಗಿರೋದು ಕೆಂಪಕ್ಕಿ. ಸೊ ಕಜ್ಜಾಯ ಅಕ್ಕಿ ಅಂತ ಹೇಳಿದ್ರೆ ಅಂಗಡಿಯಲ್ಲಿ ಕೊಡ್ತಾರೆ. ಸೊ ಅದನ್ನು ತೊಗೊಂಬಂದು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು 3 ಸರಿ ತೊಳ್ಕೊಂಡು ಅದನ್ನು 4 ಗಂಟೆಗಳ ಕಾಲ ಸ್ವಲ್ಪ ನೆನೆ ಹಾಕಿ ಬಿಡಬೇಕು ಅಕ್ಕಿನ. ಸ್ವಲ್ಪ ಮನೆ ಒಳಗಡೆನೆ ಒಂದು ಬಿಳಿ ಬಟ್ಟೆಯಲ್ಲಿ ಹಾಕಿ ಒಣಗಾಕೋದಂತ ಹೇಳಿದ್ರೆ ತ್ಯಾವ ಇರೋ ಥರನೇ ಒಣಗ ಹಾಕಬೇಕು. ನೀರೆಲ್ಲ ಸೋಸ್ಕೊಂಡು ಸ್ವಲ್ಪ ಗಾಳಿಗೆ ಬಟ್ಟೆ ಮೇಲೆ ಒಣಗ ಹಾಕಬೇಕು. ಸೊ ಆ ಥರ ಇದ್ದರೆ ಕಜ್ಜಾಯ ಮಾಡ್ಕೊಳ್ಳೋದು ಅಂಗಡಿಯಲ್ಲಿ ನಮಗೆ ಬೀಸಿ ಕೊಡ್ತಾರೆ. ಸೊ ಚೆನ್ನಾಗಿ ಬರುತ್ತೆ ಆ ಥರ ಮಾಡಿದ್ರೆ. ಮತ್ತು ಜಾಸ್ತಿ ಡ್ರೈ ಆಗಿ ಒಣಗಬಾರ್ದು. ಸೊ ಜಾಸ್ತಿ ಡ್ರೈ ಆಗಿ ಒಣಗಿದ್ರೆ ಅಲ್ಲಿ ಕಜ್ಜಾಯ ಮಾಡಲಿಕ್ಕೆ ಚೆನ್ನಾಗಿ ಬರಲ್ಲ, ಮತ್ತು ಅದು ತುಂಬಾ ಗಟ್ಟಿಯಾಗೋ ಥರ ಬರುತ್ತೆ. ಸೊ 1 ಗ್ಲಾಸ್ ಅಕ್ಕಿ ಹಿಟ್ಟಾದರೆ 1.25 ಗ್ಲಾಸು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು 3 kg ಅಕ್ಕಿ ತೊಗೊಂಡಿದ್ದೀನಿ, 3.25 kg ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಚೆನ್ನಾಗಿ ಕುಟ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು. ಸೊ ಮತ್ತು ಒಂದು ಪಾತ್ರೆ ತೊಗೊಂಡು, ದೊಡ್ಡ ಪಾತ್ರೆ ಮಂದವಾಗಿರೋದು ತೊಗೋಬೇಕು. ಅದಕ್ಕೆ ಒಂದು 1/4 ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೆಲ್ಲ ಎಲ್ಲ ಅದರಲ್ಲಿ ಹಾಕ್ಕೊಂಡು ಕಲಿಸ್ಕೋಬೇಕು. ನೀರು ಬಿಸಿ ಆದಂಗೆ ಬೆಲ್ಲ ಎಲ್ಲ ಕರಗೋಕ್ಕೆ ಶುರು ಆಗುತ್ತೆ. ಸೊ ಕರಗಿ ಎಲ್ಲ ಈ ಥರ ನೀರಾಗುತ್ತೆ, ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ನೋಡಿಕೊಂಡು ಮಾಡ್ಕೋಬೇಕು. ಸೊ ನಾನು ಬೆಲ್ಲ ಪಾಕ ತಿರುಗಿಸ್ತಾ ತಿರುಗಿಸ್ತಾ ಬೆಲ್ಲ ಪಾಕ ರೆಡಿ ಇದೆ. ಸೊ ಆ ಬೆಲ್ಲ ಪಾಕನ ಮೆಜರ್ ಹೆಂಗೆ ಮಾಡೋದು ಅಂತ ಹೇಳಿ ನೋಡಿ, ಒಂದು ಚೂರು ಬೆಲ್ಲದ ಕುದೀತಾ ಇದೆಯಲ್ಲ ಆ ಸಿರಪ್ ಇದರಲ್ಲಿ ನೀರಲ್ಲಿ ಹಾಕ್ಕೊಳ್ತೀನಿ. ಯಾವುದಾದ್ರೂ ನೀರಲ್ಲಿ ಹಾಕ್ಕೋಬೋದು. ಸ್ವಲ್ಪ ನೀರಲ್ಲಿ ಒಂದು ಡ್ರಾಪ್ ಇಟ್ಟಾಗ ಆ ಡ್ರಾಪ್ ಬಂದ್ಬಿಟ್ಟು ಕೆಳಗಡೆ ತಳದಲ್ಲಿ ಹಾಗೆ ನಿಂತ್ಕೊಳ್ಳುತ್ತೆ. ಮತ್ತು ಇದು ನಾವು ತೆಗ್ದು ಅದನ್ನು ಹಿಂಗೆ ತಿರುಗಿಸಿದಾಗ ಉಂಡೆ ಉಂಡೆಗೆ ಬರುತ್ತೆ. ಸೊ ಇದು ರೆಡಿ ಇದೆ ಪಾಕ. ಹೆಂಗಂದರೆ ಒಂದು ಕಪ್ಪಲ್ಲಿ ನೀರು ತೊಗೊಳ್ಳಿ. ನೀರು ತಗೊಂಡು ಪಾಕ ಆಗ್ತಾ ಇದೆಯಲ್ಲ ಅದನ್ನು ಒಂಚೂರು ಡ್ರಾಪನ್ನು ಆ ಬೆಲ್ಲದ ಬೌಲ್ಗೆ ಹಾಕಿ ಆ ನೀರಿಗೆ ಹಾಕಿದಾಗ ಬೆಲ್ಲ ಬಂದ್ಬಿಟ್ಟು ಗಟ್ಟಿ ಆಗುತ್ತೆ, ನೀರಲ್ಲಿ ಗಟ್ಟಿ ಆಗುತ್ತೆ. ಸೊ ಗಟ್ಟಿ ಆದಾಗ ಅದು ಬೆಲ್ಲ ಪಾಕ ರೆಡಿ ಇದೆ ಅಂತ ಅರ್ಥ. ಸೊ ಆ ಬೆಲ್ಲದ ಪಾಕ ರೆಡಿ ಆಗಿದೆ ಅಂತ ಹೇಳಿದ ತಕ್ಷಣ ನಾನು ಇವಾಗ ಅಕ್ಕಿ ಹಿಟ್ಟು ಇಟ್ಟಿದ್ದೀನಲ್ಲ, ಬಿಸಿ ಬಿಸಿ ಆಗಿರೋದು, ಬೀಸ್ಕೊಂಬಂದಿರೋದು ಅಕ್ಕಿ ಹಿಟ್ಟು. ಸೊ ಅದು ರೆಡಿ ಇಟ್ಟಿದ್ದೀನಿ. ಮತ್ತು ಎಳ್ಳು ಮತ್ತು ಗಸಗಸೆ ಮತ್ತು ಏಲಕ್ಕಿ ಅದನ್ನು ರೆಡಿ ಇಟ್ಟಿದ್ದೀನಿ. ಬೇಕಾದರೆ ಏಲಕ್ಕಿ ಆಪ್ಷನಲ್ಲು ಬೇಕಾದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಬೇಡ. ನಾನು ಎಳ್ಳು ಮತ್ತು ಗಸಗಸೆ ಎರಡೂ ಇಟ್ಟಿದ್ದೀನಿ. ಸೊ ಇವಾಗ ನಾನು ಫಸ್ಟು ಪಾಕಕ್ಕೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಪಾಕಕ್ಕೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಾಗ ಅದು ಉಂಡೆ ಉಂಡೆ ಆಗುತ್ತೆ. ಉಂಡೆ ಆದ್ರೂ ಪರವಾಗಿಲ್ಲ, ನಾವು ಕಲಿಸ್ತಾನೆ ಹೋಗಬೇಕು. ನಾವು ಸ್ಪೀಡ್ ಮಾಡ್ಕೋಬೇಕು ಕಲಿಸುವಾಗ. ಸೊ ಸ್ಪೀಡ್ ಮಾಡ್ತಾ ಇದ್ದಾಗಷ್ಟು ಬೆಲ್ಲದ ಪಾಕದಲ್ಲಿ ಅಕ್ಕಿ ಹಿಟ್ಟು ಮಿಕ್ಸ್ ಆಗ್ತಾ ಹೋಗುತ್ತೆ. ಸೊ ನಾವು ಬೇಗ ಬೇಗ ಮಾಡ್ತಾ ಇರಬೇಕು, ಯಾಕಂದರೆ ಬೆಲ್ಲದ ಪಾಕ ಗಟ್ಟಿ ಆದಮೇಲೆ ಮತ್ತೆ ನಾವು ಹಂಗೆ ತಿರುಗ್ಸೋಕ್ಕೆ ಕಷ್ಟ ಆಗುತ್ತೆ. ಸೊ ನೀರು ನೀರಿದ್ದಂಗೆ ಕಲಿಸ್ಕೋಬೇಕಂದ್ರೆ ಬೇಗ ನಮಗೆ ಪಾಕ ರೆಡಿ ಬಂದ್ಬಿಡುತ್ತೆ. ಕಜ್ಜಾಯ ಪಾಕದು ರೆಡಿಗ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದೇ ಸಮನೆ ಹಾಕಿದ್ರೆ ಕಷ್ಟ. ಸ್ಟವ್ ಮೇಲೆ ಇಟ್ಟು ಅದು ಕುದಿ ಕುದಿ ಬರಬೇಕು. ಪಾಕ ರೆಡಿ ಇದೆ. ಇವಾಗ ಇದನ್ನು ತಣ್ಣಗೆ ಮಾಡಲಿಕ್ಕೆ ಇಟ್ಕೊಳ್ಳೋಣ ಪಕ್ಕಕ್ಕೆ. ಸೊ ಇವಾಗ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಸೊ ಎಣ್ಣೆ ಬಂದ್ಬಿಟ್ಟು ಒಂದು 2 ಲೀಟ್ರಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ 2 ಲೀಟ್ರ್ ಹಾಕ್ಕೊಂಡು ಇವಾಗ ಪ್ರೆಸ್ಸಿಂಗು ಇರುತ್ತಲ್ಲ, ಸೊ ಪೂರಿ ಪ್ರೆಸ್ಸಿಂಗು, ಅದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಇಟ್ಟು ರೋಲ್ ಮಾಡಿಕೊಂಡು ಅದನ್ನು ಪ್ರೆಸ್ ಮಾಡಿ ತೊಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಕವರನ್ನು ನಾವು ಸರಿ ಮಾಡ್ಕೋಬೇಕು. ಸರಿ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿ ತೊಗೋಬೇಕು. ಇಲ್ಲ ಕೈಯಲ್ಲಿ ಒತ್ತಿದ್ರು ಚೆನ್ನಾಗಿ ಬರುತ್ತೆ. ಸೊ ನಾನು ಇದು ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಇದರಲ್ಲಿ ಪ್ರೆಸ್ಸಿಂಗಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಮಂದವಾಗಿ ಒತ್ಕೊಂಡು ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ರೌಂಡ್ ರೌಂಡಾಗಿ ಬಂದ್ರೂ ಸರಿ ಹೋಗುತ್ತೆ. ಮತ್ತು ಕೈಯಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಅದು ಲೇಟ್ ಆಗುತ್ತೆ. ಅದರಿಂದ ನಾನು ಇದನ್ನು ಪ್ರೆಸ್ಸಿಂಗಲ್ಲೇ ಒತ್ತಿ ಒತ್ತಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಕೈಯಲ್ಲಿ ಬೇಗ ಆಗುತ್ತೆ. ಸೊ ಸ್ವಲ್ಪ ಕೈ ಹಿಡಿಬೇಕು, ಅಷ್ಟು ತನಕ ಇದು ಸ್ವಲ್ಪ ಟೈಮ್ ಹಿಡ್ಕೊಳ್ಳುತ್ತೆ. ಸೊ ಇದು ನಾನು 3 kg ಅಕ್ಕಿ ಹಿಟ್ಟು ಹಾಕಿದ್ದೀನಿ, 3.25 kg ಬೆಲ್ಲ ಹಾಕಿ ಮಾಡಿದ್ದೀನಿ. ಸೊ ಈ ರೆಸಿಪಿ ತುಂಬಾ ಈಸಿ ಇರುತ್ತೆ, ಎಲ್ಲರೂ ತಿನ್ಬೇಕು ಅನ್ಸುವಾಗ ಇದು ಈ ಥರ ಒಂದು ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಎಂಜಾಯ್ ಮಾಡಿ. ಹಬ್ಬದ ದಿನಗಳಲ್ಲಿ ಈ ಥರ ಒಂದು ಕಜ್ಜಾಯ ಮಾಡಿಕೊಂಡು ನಾವು ಈಗ ಕಜ್ಜಾಯ ರೆಡಿ ಇದೆ. ಸೊ ಇದನ್ನೆಲ್ಲ ನಾವು ಒಂದು ಪಾತ್ರೆ, ದೊಡ್ಡ ಪಾತ್ರೆಗೆ ಹರಡ್ಬಿಟ್ಟು ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಬಿಡ್ತೀವಿ. ಸೊ ಆದಮೇಲೆ ಒಂದೊಂದಾಗಿ ಕಲೆಕ್ಟ್ ಮಾಡಿ ಒಂದು ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಇಡ್ತೀವಿ. ಸೊ ಎಷ್ಟು ದಿನ ಆದರೂ, ಒಂದು ತಿಂಗಳಾದರೂ ಚೆನ್ನಾಗಿರುತ್ತೆ. ಮತ್ತು ಇಟ್ಟಾಗ ಎಲ್ಲ ಎಣ್ಣೆನೂ ಕೆಳಗಡೆ ಬಂದು ಇಳ್ಕೊಳ್ಳುತ್ತೆ. ಸೊ ಆ ಥರ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ.